ಈ ರಿಸರ್ವೇಶನ್ ವಿಚಾರವಾಗಿ ಈಗಿನ ಯುವ ಸಮುದಾಯದಲ್ಲಿ ಅಂಬೇಡ್ಕರ್ ಅವರನ್ನ ದ್ವೇಷಿಸ್ತಕ್ಕಂಥ ಯುವ ಸಮುದಾಯ ಇದೆ.
They are ignorant of the concept. ನಮ್ಮ ಫ್ಯಾಮಿಲಿನಲ್ಲಿ ನಾನ್ ರಿಸರ್ವೇಶನ್ ತಗೊಂಡೆ, ಕೆಲ್ಸಕ್ಕೆ ಸೇರಿದೆ.
ಓಕೆ ಓಕೆ.
ನನ್ನ ಮಗ ರಿಸರ್ವೇಶನ್ ಸ್ಕಾಲರ್ಶಿಪ್ ಕ್ಲೈಮ್ ಮಾಡಲಿಲ್ಲ.
ಕಾಂಗ್ರೆಸ್ ಹೇಳುತ್ತೆ ಅಂಬೇಡ್ಕರ್ ಅವ್ರನ್ನ ನಾವು ಗುರುತಿಸ್ತೋ ಅಂತೇಳಿ.
ಕಾಂಗ್ರೆಸ್ನವ್ರು ಎಲ್ಲಿ ಬೆಳೆಸಿದ್ದಾರೆ? ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದೇ ಹೆಚ್ಚು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇದೇ ರೀತಿ ಬಿಡ್ಕೊಂಡ್ರೆ ಮುಂದೆ ಭಾರತದಲ್ಲಿ ನಮ್ಗುಳ್ಗಾಲ ಇಲ್ಲ ಅಂತ ಗೊತ್ತಿತ್ತು ಇವ್ರಿಗೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಇನ್ನೊಂದು ಘಟನೆ 370 ಆಕ್ಟ್.
ಹ್ಮ್
370 ಆಕ್ಟ್ ಅನ್ನ ಏನು ಹರಿ ಸಿಂಗ್ ಅದೆಲ್ಲ ಗೊತ್ತಿದೆ ನಿಮ್ಗೆ ಇತಿಹಾಸ ಯಾವ ರೀತಿ ಆಯ್ತು ಅಂತೇಳಿ.
ಹ್ಮ್
ಆ 370 ಆಕ್ಟ್ ಅನ್ನ ವಿರೋಧ ಮಾಡಿದಂತಹ ಮೊದಲನೇ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಎಸ್.
ಒಂದೇ ದೇಶದಲ್ಲಿ ನೀವು ಎರಡು ಸಂವಿಧಾನವನ್ನ, ನೀವು ಎರಡು ಒಂದು ಕಾನೂನುಗಳನ್ನ ಇಟ್ಕೊಳಕ್ ಹೋಗ್ಬೇಡಿ ಅಂತೇಳಿ. ಸೊ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತಿಗೆ ಅವತ್ತು ಗೌರವ ಕೊಟ್ಟಿದ್ರೆ ಕಾಶ್ಮೀರ ಇವತ್ತು ಕಾಶ್ಮೀರವಾಗಿ ಉಳ್ಕೊಳ್ಳೋದ ಸರ್?
ಡೆಫಿನೆಟ್ಲಿ. ಶೇಖ್ ಅಬ್ದುಲ್ಲಾ ಅವ್ರಿಗೆ ನೇರವಾಗಿ ಹೇಳ್ತಾರೆ, ಕಾನೂನು ಸಚಿವರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದೇನು ಅಂತಂದ್ರೆ, ಮಿಸ್ಟರ್ ಅಬ್ದುಲ್ಲಾ, ನಿಮಗೆ ಭಾರತದಿಂದ ರೇಷನ್ ಬರಬೇಕು, ನಿಮಗೆ ರಸ್ತೆಗಳಾಗಬೇಕು, ನಿಮಗೆಲ್ಲ ಇನ್ಫ್ರಾಸ್ಟ್ರಕ್ಚರು ಡೆವಲಪ್ ಮಾಡಿಕೊಡ್ಬೇಕು, ನೀವು ಅಲ್ಲಿ ನಿಮಗೆ ಸೆಕ್ಯೂರಿಟಿ ಕೊಡಬೇಕು.
ಎಸ್. ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಆದ್ರೆ ನಮ್ಮ ದೇಶದ ಒಂದು ಭಾಗ ಆಗಕ್ ಮಾತ್ರ ನಿಮ್ಗೆ ಇಷ್ಟ ಅಲ್ಲ ಇಲ್ಲ ಅಲ್ವಾ?
ಎಸ್. ಹ್ಮ್ ಹ್ಮ್
ನಾನು ಕಾನೂನು ಸಚಿವ ಆಗಿರೋವರೆಗೆ ಈ ವಿಶೇಷ ಪ್ರಾತಿನಿಧ್ಯ ಕೊಡ್ಲಿಕ್ಕೆ ನಾನು ಖಂಡಿತ ಒಪ್ಪಲ್ಲ ಅಂತ ಹೇಳೋದು.
ಓಕೆ. ಹ್ಮ್ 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 ಹ್ಮ್
ನಿಮಗೆ ಗೊತ್ತಿಲ್ಲ, ಆರ್ಟಿಕಲ್ 370ನ in the absence of Baba Saheb Ambedkar ಮಾಡಿರೋದು.
S S.
ಅದರ ಪರಿಣಾಮನ ನಾವು ಅನುಭವಿಸ್ತಾ ಇದೀವಿ.
ಹ್ಮ್ ಹ್ಮ್
ಅಂಡ್ ಏನೋ ಅನಾಹುತ ಆಗ್ಬಿಡ್ತದೆ ಅನ್ನೋ ಅಂತ ಒಂದು ಭ್ರಮೆಲಿದ್ರು.
ಎಸ್.
ಆರ್ಟಿಕಲ್ 370 ತೆಗೆದ್ಬಿಟ್ರೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಮಾತಾಡ್ತಿದ್ರು.
ತೆಗೆದು ಬಿಟ್ರೆ ಎಸ್,
ಏನೂ ಆಗ್ಲಿಲ್ಲ.
ಒಂದು ಸಣ್ಣ ಕಲ್ಲುಗಳು ತೂರ್ಲಿಕ್ಕೆ ಆಗ್ಲಿಲ್ಲ.
ಮತ್ತೆ ಅಲ್ಲೋಲ ಕಲ್ಲೋಲ ಆಗುವಾಗ ನಾವೇನು ಇಂಡಿಯನ್ ಆರ್ಮಿ ಕೈ ಕಟ್ಕೊಂಡು ಕುತ್ಕೊಳ್ಳುತ್ತಾ?
ಯಾ, ಹೌದು.
ಸೊ ಏನೂ ಆಗ್ಲಿಲ್ಲ. ಸೊ ಇವತ್ತು ಚುನಾವಣೆ ನಡೆದಿದೆ.
ಹ್ಮ್ ಹ್ಮ್
ನಾನೊಬ್ಬ ದಲಿತರ ಪ್ರತಿನಿಧಿಯಾಗಿ ಹೇಳ್ತೀನಿ, ಸುಮಾರು 75 ವರ್ಷಗಳ ಕಾಲ ಜಮ್ಮು ಕಾಶ್ಮೀರದಲ್ಲಿ ರಿಸರ್ವೇಶನ್ ಇರಲಿಲ್ಲ ನಮಗೆ.
ಹ್ಮ್ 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 ಹ್ಮ್
ಈಗ ರಿಸರ್ವೇಶನ್ ಚಾಲು ಆಗಿದೆ.
ಓಕೆ.
ಈಗ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ 56% ಜನ ಮತದಾನ ಮಾಡಿದ್ದಾರೆ.
ಹ್ಮ್ ಎಸ್, ಹೌದು.
ಅಂದ್ರೆ ಆ 56% ಜನ ಬರೀ ಹಿಂದೂಗಳಲ್ಲ, ಮುಸ್ಲಿಮರು ಸೇರಿ ಅವರೆಲ್ರಿಗೂ ನಾವು ಎಲ್ರ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಫೀಲಿಂಗ್ ಬಂದಿದೆ.
ಓಕೆ. ಹಾ, ಎಸ್.
ಈಗ 9 ಮೀಸಲು ಕ್ಷೇತ್ರಗಳಿದೆ. 9 ಮೀಸಲು ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ.
ಮತ್ತೆ ಸರ್, ನಾನು ಅಲ್ಲೊಂದು ಕೇಳಲ್ಪಟ್ಟೆ, ಜಮ್ಮು ಕಾಶ್ಮೀರದ ಈ ಚುನಾವಣೆಯ ನಂತರ ಅಲ್ಲಿದ್ದಂತಹ ಒಂದು ಹಿಂದೂಗಳಲ್ಲಿದ್ದಂತಹ ಒಂದು ಬೇರೆ ಬೇರೆ ಮನಸ್ಥಿತಿಗಳು, ಜಾತಿ ಮನಸ್ಥಿತಿಗಳಾಗಿರ್ಬೋದು ಅಥವಾ ಅರ್ಧ ಹಂಚೋಗಿದ್ದ ವಿಚಾರವಾಗಿರ್ಬೋದು, ಜಾತಿಯ ವಿಚಾರದಲ್ಲಿ, ಭಾಷೆಯ ವಿಚಾರದಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಅದನ್ನೆಲ್ಲ ತಿರಸ್ಕರಿಸಿ ಇವತ್ತು ನಾವೆಲ್ಲ ಹಿಂದೂಗಳು ಅನ್ನಕ್ಕಂಥ ಮನಸ್ಥಿತಿಗೆ ಬಂದಿದ್ದಾರೆ ಜಮ್ಮು ಕಾಶ್ಮೀರದಲ್ಲಿ, ಈವನ್ ಎಸ್ಪೆಷಲಿ ಜಮ್ಮುನಲ್ಲಿ ಅಂತ ನಾನು ಕೇಳಲ್ಪಟ್ಟೆ. ಇದು ಯಾಕೆ ಬಂದಿರ್ಬೋದು ಸರ್ ಅಲ್ಲಿ?
ಈಗ ಸೆಕ್ಯೂರಿಟಿ ಸಿಕ್ಬಿಡ್ತಲ್ಲ.
ಹಾ ಹಾ ಓಕೆ.
ಆರ್ಟಿಕಲ್ 370 ತೆಗೆದ ತಕ್ಷಣ ಭಾರತ ಸರ್ಕಾರದಿಂದ ಭದ್ರತೆ ಸಿಕ್ತು.
ಹ್ಮ್ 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 ಓಕೆ.
ಭದ್ರತೆ ಸಿಕ್ಕಿದಾಗ ಅವ್ರ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗಿದೆ.
ಓಕೆ. ಈ ರಿಸರ್ವೇಶನ್ ವಿಚಾರವಾಗಿ ಈಗಿನ ಯುವ ಸಮುದಾಯದಲ್ಲಿ ಅಂಬೇಡ್ಕರ್ ಅವ್ರನ್ನ ದ್ವೇಷಿಸ್ತಕ್ಕಂಥ ಯುವ ಸಮುದಾಯ ಇದೆ. ಅದಕ್ಕೆ ಅವ್ರಿಗೆ ನೀವ್ ಏನ್ ಹೇಳಲು ಇಷ್ಟಪಡ್ತೀರಾ ಸರ್?
<laughs> ನಾನು ಏನ್ ಹೇಳ್ತೀನಿ, they are ignorant of the concept.
Hmm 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 Okay. ಅಲ್ಲ, ಅವ್ರು ಏನ್ ಅರ್ಥ ಮಾಡ್ಕೊಬೇಕು?
ಅಜ್ಞಾನ. ಈ ಕಾಂಪಿಟಿಷನ್ ಇದೆಯಲ್ಲ, ಈ ಕಾಂಪಿಟಿಷನ್ಗೆ ಒಂದು ಫಿಲಾಸಫಿ ಇದೆ.
ಓಕೆ ಓಕೆ.
ಏನಂತಂದ್ರೆ, there should be competition between equals.
Hmm hmm hmm
Unequals ನಡುವೆ ಕಾಂಪಿಟಿಷನ್ ಬಿಡಕ್ಕಾಗಲ್ಲ.
ಹ್ಮ್ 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 ಹ್ಮ್
Okay, in any kind of activity ಇಬ್ರು ಸಮಬಲರ ನಡುವೆ ಕಾಂಪಿಟಿಷನ್ ನಡೆಯೋದು.
hmm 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 ಹ್ಮ್ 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 ಹ್ಮ್
ಒಬ್ಬ ದುರ್ಬಲ ಇನ್ನೊಬ್ಬ ಸಬಲ ಅಂತಂದ್ರೆ ಅವರಿಬ್ಬರ ನಡುವೆ ಕಾಂಪಿಟಿಷನ್ ಎಲ್ಲಿ ಬರ್ತದೆ?
ಹ್ಮ್ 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 ಹ್ಮ್
ಇಲ್ಲಿನ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಮೆಜಾರಿಟಿ ಜನರು ದುರ್ಬಲರಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಅವ್ರಿಗೆ ಶಿಕ್ಷಣ ಇಲ್ಲ.
Yes yes yes
ಈ ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ.
ಎಸ್.
ಸ್ವತಂತ್ರ ಬಂದ ತಕ್ಷಣ ಅವರು ಈ ಸಬಲರಾಗಿ ತಲತಲಮಾರಿಂದ ಓದ್ಕೊಂಡು ಬಂದಿದಾರಲ್ಲ, ಅವ್ರಿಗಾಗಿರೋ ಸಂಸ್ಕಾರ ಇವ್ರಿಗಾಗಿದೆಯಾ?
ಹ್ಮ್ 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 ಹ್ಮ್
ಹಾಗಾಗಿ ಕೆಳಗಡೆ ಇರೋ ಜನರನ್ನ ಮೇಲಕ್ಕೆ ತರಬೇಕು ಅಂತಂದ್ರೆ ಇವ್ರಿಗೆ ಕನ್ಸೆಷನ್ ಕೊಡ್ಲೇಬೇಕು.
ಎಸ್.
ಆ ಕಾರಣಕ್ಕೆ ತಂದಿರೋದು ಇದು. ಇದು ಲಾ ಆಫ್ ನೇಚರ್ ಅಲ್ವೇನ್ರಿ ಇದು?
100% ಸರ್.
ನಿಮ್ ಮನೇಲಿ ಯಾವುದೋ ಒಂದು ಮಗು ವೀಕ್ ಇದೆ ಅಂದ್ರೆ ತಂದೆ ತಾಯಿಗಳು ಏನ್ ಮಾಡ್ತಾರೆ?
ಹ್ಮ್ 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 ಹ್ಮ್
ಆ ಮಗುಗೆ ಹೆಚ್ಚು ಪೋಷಣೆ ಮಾಡ್ತಾರೆ. ಯಾಕೆಂದ್ರೆ ಎಲ್ಲರ ಸಮಕ್ಕೂ ಬರ್ಲಿ ಅಂತ.
ಓಕೆ.
ಸೊ ಹಾಗಾಗಿ ರಿಸರ್ವೇಶನ್ ಅನ್ನೋದನ್ನ ವಿರೋಧ ಮಾಡೋರು ಇದಾರಲ್ಲ, ಅವರು ಇಗ್ನೋರೆಂಟ್ಸ್ ಅಂತ ನಾನು ಹೇಳ್ತೀನಿ.
ಓಕೆ.
ಸರಿಯಾಗಿ ಓದ್ಕೋಬೇಕು, ಅದರ ಫಿಲಾಸಫಿಕಲ್ ಬ್ಯಾಕ್ ಗ್ರೌಂಡ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಇದು ಒಳ್ಳೆ ಸಮಾನತೆಯ ಒಂದು ಮಾರ್ಗ ಅದು.
ಹ್ಮ್ ಹ್ಮ್
ನಿಮಗೆ ರಿಸರ್ವೇಶನ್ ತಗೊಂಡಿರೋ ಜನರೇಷನ್ಸ್ ಎಷ್ಟು ಅಂತ ನೋಡ್ಬೇಕು.
ಹಾ ಎಸ್. <laughs>
ಜನರೇಷನ್ ಎಷ್ಟು ಅಂತಂದ್ರೆ, ಈಗ ನನ್ನನ್ನೇ ತಗೊಳ್ಳಿ, ನಾನೇ ಫಸ್ಟ್ ಜನರೇಷನ್.
Okay okay.
ನನ್ನ ಮಗ ಸೆಕೆಂಡ್ ಜನರೇಷನ್.
ಓಕೆ.
ಈಗ ಸೆಕೆಂಡ್ ಜನರೇಷನ್ ರಿಸರ್ವೇಶನ್ ತಗೋತಾ ಇದ್ದಾರೆ.
ಓಕೆ.
ಈ ಫಿಲಾಸಫಿ ಏನ್ ಹೇಳುತ್ತೆ ಅಂತಂದ್ರೆ, ಅಟ್ಲೀಸ್ಟ್ 3 ಜನರೇಷನ್ ಈ ಸಂಸ್ಕಾರದಿಂದ ಬಂದ್ರೆ ಅವರೇ ಆಟೋಮೆಟಿಕ್ ಆಗಿ ಆಚೆ ಹೋಗ್ತಾರೆ, ಬೇಡ ಅಂತ.
ಹ್ಮ್ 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 ಬೇಡ ಅಂತೇಳಿ. ಓಕೆ.
ಈಗ ಹೆಂಗಾಗಿದೆ ಅಂತಂದ್ರೆ, ಒಂದ್ ಕಾಲದಲ್ಲಿ ದಲಿತರಲ್ಲಿ ಅಂದ್ರೆ SC STಗಳಲ್ಲಿ 45-50% ಸಿಕ್ಕದ ಮಾರ್ಕ್ಸ್ ತಕೊಂಡ್ರೆ ಸೀಟ್ ಸಿಗೋದು, ಉದ್ಯೋಗ ಸಿಕ್ಕೋದು.
ಹ್ಮ್ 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 ಎಸ್ ಹೌದು, ಎಸ್ ಹೌದು.
ಇವಾಗ ಮಾರ್ಕ್ಸ್ ಎಷ್ಟು ತಗೋತಾ ಇದ್ದಾರೆ ಗೊತ್ತಾ ನಮ್ಮ ಮಕ್ಕಳು?
ಹ್ಮ್
SSLC, PUC, BE ಎಲ್ಲದ್ರಲ್ಲೂ ಬ್ರಾಹ್ಮಣರನ್ನ ಮೀರಿಸ್ತಾವ್ರೆ ಒಂದೇ ಜನರೇಷನ್ಗೆ.
ಹ್ಮ್ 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 <laughs> ಹೌದು.
ಆಮೇಲೆ ಈಗ ನನ್ನೇ ತಗೊಳ್ಳಿ, ನಮ್ಮ ಫ್ಯಾಮಿಲಿನಲ್ಲಿ ನಾನ್ ರಿಸರ್ವೇಶನ್ ತಗೊಂಡೆ, ಕೆಲ್ಸಕ್ಕೆ ಸೇರಿದೆ.
ಓಕೆ ಓಕೆ
ನನ್ನ ಮಗ ರಿಸರ್ವೇಶನ್ ಸ್ಕಾಲರ್ಶಿಪ್ ಕ್ಲೈಮ್ ಮಾಡ್ಲಿಲ್ಲ.
ವೆರಿ ಗ್ರೇಟ್ ಸರ್ ಅದು.
ನಮ್ಮ ಫ್ಯಾಮಿಲಿನಲ್ಲಿ ಯಾರು ಕ್ಲೈಮ್ ಮಾಡಿಲ್ಲ.
ಅಲ್ಲ, ನಿಮ್ ತರ ಮನಸ್ಥಿತಿ ಯಾಕೆ ಎಲ್ಲರಿಗೂ ಬರಲ್ಲ ಅಂತ?
ಆಟೋಮೆಟಿಕ್ ಆಗಿ ನಿಮ್ಗೆ ಆ ಮಾಹಿತಿ ಇದೆ, ಡಾಟಾ ಇದೆಯಾ? ಹಿಂಗ್ ಮಾತಾಡ್ತಾರಲ್ಲ ಇವರು, ಬರೀ ಒಂದೇ ಕುಟುಂಬಕ್ಕೆ ಹೋಗ್ತದೆ ಅಂತ ಮಾತಾಡ್ತಾರಲ್ಲ, ಇವ್ರ ಹತ್ರ ಡಾಟಾ ಇದೆಯಾ ಅಂತ.
ಹಾ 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 ಓಕೆ. ಹ್ಮ್ ಹ್ಮ್
ಈ ಡಾಟಾ ಬೇಕು ಅಂದ್ರೆ ನಮ್ಮಂತವ್ರ ಜೊತೆಗೆ ಮಾತಾಡ್ಸ್ಬೇಕು.
<laughs>
ನಮ್ಮಲ್ಲಿ KAS officers, IAS officers, doctors, engineers ಮಕ್ಕಳು ರಿಸರ್ವೇಶನ್ ನ ಸೈಡ್ ತಳ್ಬಿಟ್ಟು ಜನರಲ್ ಮೆರಿಟ್ ಅಲ್ಲಿ ಬರ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್ ಅಲ್ಲ, ನೀವ್ ಹೇಳೋ ಪ್ರಕಾರ one or two generation cross ಆಗೋದ್ರೊಳಗಡೆ ಇಡೀ ಸಮಾಜ ಸಮನಾಗಿರುತ್ತೆ ಅಂತ ಅನ್ಕೋತೀರಾ?
ಎಸ್ ಎಸ್, ಆಗುತ್ತೆ, ಆಗ್ತಾ ಇದೆಯಲ್ಲ, ಅದು ಆಗ್ತಾ ಇದೆ.
ಓಕೆ. ಎಸ್ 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 ಹೌದು.
ಆಮೇಲೆ ಎಫಿಷಿಯನ್ಸಿ ಡೆವಲಪ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ನಾವು ಅದನ್ನ ವಿರೋಧ ಮಾಡಬಾರ್ದು. ವಿರೋಧ ಮಾಡೋರು ಯಾರು ಅಂತಂದ್ರೆ ಪ್ರಿಜುಡಿಸ್ ಇರೋ ಅಂತವ್ರು.
ಹ್ಮ್ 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 ಅಂದ್ರೆ ಅವ್ರಿಗೆ ಅದ್ರ ಅರಿವಿರಲ್ಲ ಅನ್ಕೋತೀರಾ?
ಆ ಪ್ರಿಜುಡಿಸ್ ಇಂದ ಆಚೆ ಬರಬೇಕು ಯುವಕರು. ಎಸ್, ಹೌದು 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 ಹೌದು.
ಪರಿಸ್ಥಿತಿಯ ಅರಿವಿರಲ್ಲ, ಅಲ್ಲಿ ಏನ್ ನಡೀತಾ ಇರ್ತದೆ ಅಂತೇಳಿ. ಈಗ ಒಂದು ಶಾಲೆ ಅನ್ಕೊಳ್ಳಿ, ಒಂದು ಕಾಲೇಜ್ ಅನ್ಕೊಳ್ಳಿ, ಎಲ್ಲ ಯೂನಿಫಾರ್ಮ್ ಹಾಕೊಂಡ್ ಕುತ್ಕೊಂಡಿರ್ತಾರೆ. ಸೊ ಯೂನಿಫಾರ್ಮ್ ಹಾಕೊಂಡ್ ಕುತ್ಕೊಂಡಾಗ ಅಲ್ಲಿರ್ತಕ್ಕಂತ ಒಬ್ಬ ಮೇಲ್ವರ್ಗದ, ಅಂದ್ರೆ ಫೈನಾನ್ಷಿಯಲಿ ಮೇಲ್ವರ್ಗದ ಹುಡುಗನಿಗೆ ಪಕ್ಕದಲ್ಲಿ ಯೂನಿಫಾರ್ಮ್ ಹಾಕೊಂಡ್ ಕೂತ್ಕೊಂಡಿರ್ತಕ್ಕಂತ ಆ ಹುಡುಗ ಆತನ ಸ್ನೇಹಿತನ ಕಾಣ್ತಾನೆ, ಅವನು ಸಹ ಅವನ ಕ್ಲಾಸ್ಮೇಟ್ ತರ ಕಾಣಿಸ್ತಾನೆ.
ಹ್ಮ್ ಹ್ಮ್
ಅವನ ಬಟ್ಟೆನಲ್ಲಿರ್ತಕ್ಕಂಥ ತೂತು ಕಾಣೋದಿಲ್ಲ,
ಹೌದು ಹೌದು, ನೋಡ್ಬೇಕು ಅದನ್ನ, ಕಣ್ಬಿಟ್ಟು ನೋಡ್ಬೇಕು.
ಅವನ ಮನೆಯಲ್ಲಿರ್ತಕ್ಕಂಥ ಚಾವಣಿ ಸೋರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಕಾಣೋದಿಲ್ಲ.
ಕಾಣಿಸಲ್ಲ ಕಾಣಿಸಲ್ಲ.
ಇದು ಇಂಥ ಮನಸ್ಥಿತಿಯವರು ಅದನ್ನ ಮಾತಾಡ್ತಾರೆ ಅಂತ ಹೇಳ್ತೀರಾ ಸರ್?
ಹೌದು, ಡೆಫಿನೆಟ್ಲಿ. ಅದೇ ನಾನು ಹೇಳದ್ನಲ್ಲ, ಪೂರ್ವಾಗ್ರಹ ಪೀಡಿತ ಮನಸ್ಸುಗಳು.
ಓಕೆ.
ನಾನು ಅವ್ರ ಬಗ್ಗೆ ಏನನ್ಬೇಕು ಅಂದ್ರೆ ಪಾಪ ಅನ್ಬೇಕಷ್ಟೆ.
ಹ್ಮ್ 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 ಹ್ಮ್
ಪಾಪ ನಾಲೆಡ್ಜ್ ಇಲ್ಲ ಅವ್ರಿಗೆ ಅಂತ.
ಓಕೆ.
ಬಟ್ ಈಗ ಹೋಗ್ತಾ ಹೋಗ್ತಾ ಅರ್ಥ ಆಗ್ತಾ ಇದೆ ಅದು.
ಈಗಿನ ಜನರೇಷನ್ ಮಕ್ಕಳುಗಳು ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಈಗ ಚರ್ಚೆ ಮಾಡಿದ್ ಬಹಳ ಸೀರಿಯಸ್ ವಿಚಾರ. ಮತ್ತೆ ಆ ಪರಿಸ್ಥಿತಿನ ಅವಲೋಕನ ಮಾಡ್ಬೇಕಾಗತ್ತೆ.
ಹ್ಮ್
ಯಾಕೆ ಈ ರಿಸರ್ವೇಶನ್ ಸಿಸ್ಟಮ್ ಬಂತು, ಏನ್ ತೆಗೆದುಕೊಳ್ತಾ ಇದ್ದಾರೆ, ಯಾಕೆ ಹಿಂದುಳಿದಿದ್ದಾರೆ, ಅಂಬೇಡ್ಕರ್ ಅವರ ದೂರದೃಷ್ಟಿ ಏನಿತ್ತು ಅಂತಕ್ಕಂಥದ್ದು. ಸರ್, ಇನ್ನೊಂದು ಅಂಬೇಡ್ಕರ್ ಅವರ ಯೋಜನೆ ನಾನು ಹೇಳಲೇಬೇಕು. ನಾವೆಲ್ಲ ನದಿಯೋ ಜೋಡಣೆ, ನದಿ ಜೋಡಣೆ ಅಂತೇಳಿ ಈಗ ಡಿಸ್ಕಸ್ ಮಾಡ್ತಾ ಇದೀವಿ ಆಫ್ಟರ್ ವಾಜಪೇಯಿ ಅವರು ಕನಸಾಗಿತ್ತು ಅಂತೇಳಿ.
ಹ್ಮ್.
1947 ಆಗಿನ ಸಂದರ್ಭದಲ್ಲಿ ಬಿಫೋರ್ 75 ಇಯರ್ಸ್ ಅಂಬೇಡ್ಕರ್ ಅವರ ಕನಸಾಗಿತ್ತು ನದಿ ಜೋಡಣೆ. 1952ರಲ್ಲಿ ಸಜೆಷನ್ ಕೊಡ್ತಾರೆ ನೆಹರು ಸರ್ಕಾರಕ್ಕೆ, ಕೇಳಲ್ಲ ಇವರು ಅಂತ ಕೇಳ್ತಾರೆ ಸರ್. ಇದಕ್ಕೆ ಯಾವ ರೀತಿ ನೀವು ವ್ಯಾಖ್ಯಾನಿಸ್ಬೋದು ಸರ್?
ಈಗ ಬಾಬಾ ಸಾಹೇಬ್ರದ್ದು ವಿಶೇಷ ಅನುಭವ ಯಾವುದು ಅಂತಂದ್ರೆ, ಅವರು ಬ್ರಿಟಿಷ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಲ್ಲಿ ಮಿನಿಸ್ಟರ್ ಆಗಿರ್ತಾರೆ.
ಹಾ ಹಾ ಹ್ಮ್ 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 ಹ್ಮ್
ಅದನ್ನ ಮೆಂಬರ್ ಅಂತ, ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಅಂತಾರೆ. ಅದನ್ನ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇದೆಯಲ್ಲ, ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಅದು.
ಓಕೆ ಓಕೆ.
ಬ್ರಿಟಿಷ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಲ್ಲಿ ಬಾಬಾ ಸಾಹೇಬರು 3 ಪೋರ್ಟ್ಫೋಲಿಯೋ ಇಟ್ಕೊಂಡಿರ್ತಾರೆ, ಅವ್ರಿಗೆ ಕೊಟ್ಟಿರ್ತಾರೆ ಅವರ ಪ್ರತಿಭೆ Before independence.
ಬಿಫೋರ್ ಇಂಡಿಪೆಂಡೆಂಟ್. ಮತ್ತೆ ಇವ್ರು ಹೇಳ್ತಾರಲ್ಲ ಸರ್, ಅಂಬೇಡ್ಕರ್ ಅವ್ರನ್ನ ಬೆಳೆಸಿದ್ ನಾವು ಅಂತನಾ?
ಏ ಛೆ ಛೆ, ಕಾಂಗ್ರೆಸ್ನವ್ರು ಎಲ್ಲಿ ಬೆಳೆಸಿದ್ದಾರೆ?
<laughs>
ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದೇ ಹೆಚ್ಚು. ಸುಮ್ಮನೆ ಕ್ಲೈಮ್ ಮಾಡ್ತಾರೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ Ambedkar by the knowledge Ambedkar ಆದ್ರು,
S S, ability ಮೇಲೆ ಬಂದಿರೋದು.
it's not by Congress.
S, ಈಗ ನಾನು ರಿಸರ್ವೇಶನ್ ಮೇಲೆ ಆಫೀಸರ್ ಆಗಿದ್ದೆ, ಬಾಬಾ ಸಾಹೇಬರು ರಿಸರ್ವೇಶನ್ ಮೇಲೆ ಬಂದವರಲ್ಲ.
Okay.
ಮೆರಿಟ್ ಮೇಲೆ ಬಂದಿರೋರು, ಅವರ ಎಬಿಲಿಟಿ ಮೇಲೆ ಬಂದವರು. ಅವರ ಎಬಿಲಿಟಿನ ನೋಡಿ ಬ್ರಿಟಿಷರು ಅವರ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಮಾಡ್ಕೋತಾರೆ. ಅಲ್ಲಿ ಅವ್ರಿಗೆ ಮೂರ್ ಪೋರ್ಟ್ಫೋಲಿಯೋ ಇರ್ತದೆ, ಲೇಬರ್, PWD ಮತ್ತೆ ಪವರ್. ಮೂರ್ ಪೋರ್ಟ್ಫೋಲಿಯೋ ಇರ್ತದೆ. ಈ ಪವರ್ ಮಿನಿಸ್ಟರ್ ಇರುವಾಗ ಅವರು ಎರಡು ಡ್ಯಾಮ್ಗಳನ್ನ ಕಟ್ಟಿಸ್ತಾರೆ. ಭಾಕ್ರಾ ನಂಗಲ್, ಹಿರಾಕುಡ್ ಡ್ಯಾಮ್ ಕಟ್ಟಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಆಯ್ತಾ? ಆ ಟೈಮಲ್ಲಿ ಈ ಪವರ್ ಜನರೇಷನ್ ಇದೆಯಲ್ಲ, ಆ ಪವರ್ ಜನರೇಷನ್ ನ ಒಂದು ಗ್ರಿಡ್ ತರಬೇಕು, ಅಲ್ಲಿಂದ ಇಡೀ ದೇಶಕ್ಕೆ ಡಿಸ್ಟ್ರಿಬ್ಯೂಟ್ ಆಗ್ಬೇಕು ಅಂತ ಒಂದು ಕಲ್ಪನೆ ಇದೆಯಲ್ಲ, ಈಗ ನಾವು ಮಾತಾಡ್ತೇವೆ, ಆ ಕಲ್ಪನೆ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆಗ ನದಿ ಜೋಡಣೆ ಬಗ್ಗೆ ಮಾತಾಡ್ತಾರೆ. ಯಾಕೆಂದ್ರೆ ಆ ಕಾಲದಲ್ಲೇ ಹವಾಮಾನ ವೈಪರೀತ್ಯ ಕಾಣಿಸ್ತಾ ಇತ್ತು. ನಾಳೆ ದಿನ ಮಳೆ ನಾವು ಏನ್ ನಿರೀಕ್ಷೆ ಮಾಡ್ತೀವಿ ಅಷ್ಟು ಪ್ರಮಾಣದಲ್ಲಿ ಮಳೆ ಬರಲ್ಲ. ಹಾಗಾಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಳೆ ನೀರು ಸಂಗ್ರಹ ಆಗ್ತದೆ ನದಿಗಳಲ್ಲಿ. ಅದು ಈಕ್ವಲ್ ಆಗಿ ಇಡೀ ದೇಶಕ್ಕೆ ತಲುಪಬೇಕು ಅಂತಂದ್ರೆ ನದಿಗಳ ಜೋಡಣೆಗೆ ಒಂದ್ ಮುಂದಿನ ದಿನದಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ ಅಂತ ಮಾತಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಅದನ್ನ ಸೀರಿಯಸ್ ಆಗಿ ಒಂದು ಪ್ರಾಜೆಕ್ಟ್ ಮಾಡಿದ್ರು. ನರೇಂದ್ರ ಮೋದಿ ಅವರು ಮೊನ್ನೆ ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ.
ಹೌದು, ಒಂದು ಮಧ್ಯಪ್ರದೇಶದಲ್ಲಿ,
ಮಧ್ಯಪ್ರದೇಶದ ಕೆನ್ ಮತ್ತು ಬೆತ್ನಾ ನದಿಗಳನ್ನ ಜೋಡಿಸೋದ್ರ ಮೂಲಕ ಆ ಭಾಗದ ಜನರಿಗೆ ನೀರಾವರಿಗೆ, ಅಂದ್ರೆ ಕೃಷಿಗೆ, ಕೈಗಾರಿಕೆಗೆ ಮತ್ತು ಕುಡಿಯೋ ನೀರಿಗೆ ಇನ್ನೂ ಕೊರತೆ ಇರಲ್ಲ, ಅದನ್ನ ಮಾಡ್ತಾ ಇದ್ದಾರೆ.
ಸರ್, ಬಿಜೆಪಿಯವರ ಮ್ಯಾನಿಫೆಸ್ಟೋ 370 ಆಕ್ಟ್ ಅನ್ನು ತೆಗೆದಾಕ್ತಕ್ಕಂಥದ್ದು, ಅದರ ಜೊತೆಗೆ ನದಿ ಜೋಡಣೆ ಮಾಡ್ತಕ್ಕಂಥದ್ದು, ಮತ್ತೆ ಬಿಜೆಪಿಯವರು ಯಾವತ್ತು ಪಾರ್ಟಿಷನ್ ಆಫ್ ಇಂಡಿಯಾ ವಿರುದ್ಧವಾಗೇ ಇದ್ದವರು ಬೈ the choice. So ಇಷ್ಟು ಇವರ ಸಿದ್ಧಾಂತಗಳು ಅಂಬೇಡ್ಕರ್ ಸಿದ್ಧಾಂತ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇತ್ತಲ್ಲ ಸರ್, ಹೇಗೆ ಸರ್ ಅದು?
ಅದು ಕೋಇನ್ಸಿಡೆನ್ಸ್. ಬಾಬಾ ಸಾಹೇಬರು ಬಿಜೆಪಿ ಅವ್ರಿಗೆ ಮ್ಯಾಚ್ ಆಗ್ಬೇಕು ಅಂತ ಆರ್ಗ್ಯೂ ಮಾಡಿದ್ದಲ್ಲ, ದೇಶದ ಹಿತದೃಷ್ಟಿಯಿಂದ ಮಾತಾಡಿರೋದು. ಅದು ಈಗ ಬಿಜೆಪಿ ಜೊತೆ ಕೋಇನ್ಸಿಡೆನ್ಸ್ ಆಗ್ತಾ ಇದೆ.
ನಿಜವಾದ ಅಂಬೇಡ್ಕರ್ ಅನುಯಾಯಿಗಳು ಯಾರು ಇವಾಗ, ಬಿಜೆಪಿ ಅವರ ಕಾಂಗ್ರೆಸ್ನವರ ಸರ್?
ನೀವ್ ಹೇಳ್ಬೇಕೀಗ.
ನನ್ ಪ್ರಶ್ನೆನಲ್ಲೇ ಉತ್ತರ ಸಿಕ್ಬಿಡುತ್ತೆ ನಿಮ್ಗೆ.
ಹೌದು.
ಈಗ ಇಷ್ಟು ಮೂರು ಮ್ಯಾನಿಫೆಸ್ಟೋಗಳು ಮ್ಯಾಚ್ ಆಗ್ತಾ ಇದಾವೆ ಅಂತಂದ್ರೆ ಯಾವಾಗ ಈ ಮ್ಯಾನಿಫೆಸ್ಟೋ ಆಗಿದೆ? 1952ರಲ್ಲಿ.
ಹೌದು.
ಅವತ್ತಿನ ಜನಸಂಘದ
ಅದಕ್ಕಿಂತ ಹಿಂದೆ 1945-46ರಲ್ಲೇ ಬಾಬಾ ಸಾಹೇಬರು
ಇದನ್ನ ಇವ್ರು ವ್ಯಕ್ತಪಡಿಸಿದ್ದು 45-46 ಹಿಂದೆ.
ಹೌದು.
ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನಾದ್ರು ಅಕ್ಸೆಪ್ಟ್ ಮಾಡ್ಕೊಂಡಿದೆ, ಅವರ ಸಿದ್ಧಾಂತಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಅಂತಂದ್ರೆ ಅದು ಬಿಜೆಪಿ ಅಂತ ಅನ್ಸುತ್ತಲ್ವಾ ಸರ್?
ಅದು ಹಂಗನ್ಸುತ್ತೆ. ಬಟ್ ಬಿಜೆಪಿಯವರು ಇಡೀ ದೇಶವನ್ನ ಹೇಗೆ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಕಲ್ಪನೆ ಇರೋದ್ರಿಂದ, ಅದೇ ಕಲ್ಪನೆ ಬಾಬಾ ಸಾಹೇಬ್ರಿಗೂ ಇದ್ದದ್ರಿಂದ ಎರಡನ್ನೂ ಸಿಂಕ್ ಆಗ್ತಾ ಇದೆ. ಅಷ್ಟೇ, ಎರಡನ್ನೂ ಸಿಂಕ್ ಆಗ್ತಾ ಇದೆ. ನೀವು ಕಾಂಗ್ರೆಸ್ ಜೊತೆ ಸಿಂಕೇ ಆಗಲ್ಲ.
ಕಾಂಗ್ರೆಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿವಲ್ಲ ಅಂಬೇಡ್ಕರ್ ನಾಯಕತ್ವ
ಮಾಡ್ಲಿಲ್ವಲ್ಲ. ನಿಮ್ಗೆ ಗೊತ್ತಿರ್ಲಿ ಹೇಳ್ತೀನಿ brother, Baba Saheb Ambedkar British executive council member ಆಗ್ಲಿಕ್ಕೆ ಒಪ್ಕೊಂಡಾಗ ಏನ್ ಕಾಮೆಂಟ್ ಮಾಡಿರೋದು ಗೊತ್ತಾ ಕಾಂಗ್ರೆಸ್ನವರು? ಈ ಸೋಲ್ಡ್ ಔಟ್ ಅಂತ, ಈ ಸೋಲ್ಡ್ ಔಟ್ ಬ್ರಿಟಿಷರ್ಸ್ ಅಂತ. ಶಶಿ ತರೂರು ಅವ್ರ ಪುಸ್ತಕದಲ್ಲಿ ಬರೀತಾರೆ.
Shashi Tharoor Congress MP, ಅವರೊಂದು ಪುಸ್ತಕ ಬರೆದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಆ ಪುಸ್ತಕದಲ್ಲಿ ಬರೀತಾರೆ, ಈ ಸೋಲ್ಡ್ ಔಟ್ ಬ್ರಿಟಿಷರ್ಸ್ ಅಂತ. ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೊಳ್ಳುತ್ತೆ, ನಾನು ಮಾರಾಟ ಆಗಿದ್ದೀನೋ ದೇಶ ಪ್ರೇಮಿನೋ ಅಂತ ನಾಳೆ ದಿನ ಮುಂದಿನ ಪೀಳಿಗೆ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ್ರು. ಇವತ್ತು ಅರ್ಥ ಆಗ್ತಾ ಇದೆ ಎಲ್ರಿಗೂ. ಬಾಬಾ ಸಾಹೇಬ್ ಉತ್ಕಟ ದೇಶ ಪ್ರೇಮಿ ಅನ್ನೋದು ಇವತ್ತು ಪ್ರೂವ್ ಆಗ್ತಾ ಇದೆ.
ಸರ್, ಈಗ ಇವ್ರು ಹೇಳ್ತಾರೆ, ನಾನು ನೇರವಾಗಿ ರಾಜಕೀಯವಾಗಿ ಬರ್ತೀನಿ, ಅಂಬೇಡ್ಕರ್ ಅವ್ರನ್ನ ನಾವು ಬೆಳೆಸಿದ್ದು, ಅಂಬೇಡ್ಕರ್ ಅವ್ರನ್ನ ನಾವು ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದು. ನನಗೆ ಗೊತ್ತಿರೋ ಪ್ರಕಾರ ಬಂಗಾಳ ಪ್ರಾಂತ್ಯದಿಂದ ಇವ್ರನ್ನ ಸದಸ್ಯರನ್ನಾಗಿ ತೆಗೆದುಕೊಳ್ತಾರೆ. ಸೊ ಇವರು ರಾಜಕೀಯ ಪಕ್ಷ ಅಂತ ಹೇಳಿ ಗುರುತಿಸ್ಕೊಳ್ಳೋದಕ್ಕಿಂತ ಮುಂಚೆ ಕಾಂಗ್ರೆಸ್, ಅಥವಾ ಇದು ರಾಜಕೀಯ ಪಕ್ಷ ಅಂತ ಕನ್ವರ್ಟ್ ಆಗೋದಕ್ಕಿಂತ ಮುಂಚೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಹೇಳಿ ಮಾಡ್ತಾರೆ ಬಾಂಬೆ ಪ್ರೆಸಿಡೆನ್ಸಿನಲ್ಲಿ. ಸೊ ಆ ವಿಚಾರ ಸ್ವಲ್ಪ ಹೇಳ್ಬೋದಾ ಸರ್ ನೀವು?
ಬಟ್ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅದು.
ಸರ್.
ನೋಡಿ, ಇದೊಂದು ಪ್ರಕ್ರಿಯೆ ಇದೆ, ಅದನ್ನ ಹೇಳಿದ್ರೆ ಮಾತ್ರ ಕನೆಕ್ಟ್ ಆಗುತ್ತೆ.
ಹೇಳಿ ಸರ್.
ಪ್ರಕ್ರಿಯೆ ಏನಂತಂದ್ರೆ, 1918ರಲ್ಲಿ ಭಾರತಕ್ಕೆ ಒಂದು ಫ್ರಾಂಚೈಸ್ ಕಮಿಷನ್ ಬರ್ತದೆ. ಅದನ್ನ ಸೌತ್ ಬರೋ ಕಮಿಷನ್ ಅಂತ ಕರೀತಾರೆ. ಸೌತ್ ಬರೋ ಅನ್ನೋರ ನೇತೃತ್ವದಲ್ಲಿ ಒಂದು ಕಮಿಷನ್ ಬರ್ತದೆ, ಅದನ್ನ ಫ್ರಾಂಚೈಸ್ ಕಮಿಷನ್ ಅಂತ ಕೂಡ ಕರೀತಾರೆ. ಆ ಕಮಿಷನ್ ಮುಂದೆ ಬಾಬಾ ಸಾಹೇಬರು ಮಂಡನೆ ಮಾಡಿದಂತ ಮೊದಲನೇ ಬೇಡಿಕೆ ಏನು ಗೊತ್ತಾ? 21 ವರ್ಷ ವಯಸ್ಸಾದಂತಹ ಭಾರತದ ಎಲ್ಲ ಪ್ರಜೆಗಳಿಗೆ ಮತದಾನದ ಹಕ್ಕನ್ನ ಕೊಡ್ಬೇಕು ಅಂತ. ಅಲ್ಲಿವರೆಗೆ ಮತದಾನದ ಹಕ್ಕು 21 ವರ್ಷ ಆದಂತ ಎಲ್ರಿಗೂ ಇರ್ಲಿಲ್ಲ. ಮತದಾನದ ಹಕ್ಕಿದ್ದಿದ್ದು ಗ್ರಾಜುಯೇಟ್ಸ್ಗೆ, ಜಮೀನ್ದಾರರಿಗೆ, ಸರ್ಕಾರಕ್ಕೆ ತೆರಿಗೆ ಕಟ್ಟುವಷ್ಟು ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರಿಗೆ, ಈ ಮೂರು ವರ್ಗಗಳಿಗಿದ್ದಿದ್ದು. ಉಳಿದವ್ರು ಯಾರಿಗೂ ಇರ್ಲಿಲ್ಲ. ಮಹಿಳೆಯರಿಗೆ 100% ಮತದಾನದ ಹಕ್ಕಿರ್ಲಿಲ್ಲ. ಬಾಬಾ ಸಾಹೇಬರು ಬ್ರಿಟಿಷರಿಗೆ ಕೇಳ್ತಾರೆ, ನೀವು ಪ್ರಜಾಪ್ರಭುತ್ವನ ನಾವು ಜಾರಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ನೀವು ಜಾರಿ ಮಾಡಕ್ ಬಂದಿರೋ ಪ್ರಜಾಪ್ರಭುತ್ವ ಸೀಮಿತ, ಕೆಲವೇ ವರ್ಗಗಳಿಗೆ ಅದು ಅನುಕೂಲ ಆಗುತ್ತೆ. ಇದು ಟೋಟಲ್ ಡೆಮಾಕ್ರಸಿ ಆಗ್ಬೇಕು ಅಂದ್ರೆ ವಯಸ್ಕ ಮತದಾನ ಪದ್ಧತಿನ ತನ್ನಿ ಅಂತ. ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಸೈಮನ್ ಕಮಿಷನ್ ಬರ್ತದೆ 27ರಲ್ಲಿ. ಸೈಮನ್ ಕಮಿಷನ್ ಮುಂದೆನೂ ಬಾಬಾ ಸಾಹೇಬರು ಇದನ್ನ ಕೇಳ್ತಾರೆ, ಈ ಬೇಡಿಕೆನ. ನಿಮಗ್ ಗೊತ್ತಿರ್ಲಿ, ಮೋತಿಲಾಲ್ ನೆಹರು ನೇತೃತ್ವದಲ್ಲಿ ಕಾಂಗ್ರೆಸ್ನವರು ವಯಸ್ಕ ಮತದಾನ ಪದ್ಧತಿಯನ್ನ ವಿರೋಧ ಮಾಡ್ತಾರೆ. ಇವತ್ತು ಇವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ. ಆಯ್ತಾ? ಆಮೇಲೆ 2-3 ದುಂಡು ಮೇಜಿನ ಸಭೆ ನಡೆಯುತ್ತೆ ಲಂಡನ್ ಅಲ್ಲಿ 30, 31ರಲ್ಲಿ. ಆ ದುಂಡು ಮೇಜಿನ ಸಭೆನಲ್ಲಿ ಬಾಬಾ ಸಾಹೇಬರು ಆರ್ಗ್ಯೂ ಮಾಡಿ ಬ್ರಿಟಿಷರಿಗೂ ಒಪ್ಪಿಸ್ತಾರೆ, ಕಾಂಗ್ರೆಸ್ನವ್ರಿಗೂ ಒಪ್ಪಿಸ್ತಾರೆ. ಸೊ 1935ರ ಕಾಯ್ದೆನಲ್ಲಿ ವಯಸ್ಕ ಮತದಾನ ಪದ್ಧತಿ ಬಂತು. ವಯಸ್ಕ ಮತದಾನ ಪದ್ಧತಿ ಬರ್ತಿದ್ದಂಗೆನೆ ಬಾಬಾ ಸಾಹೇಬರು 1936ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಕಟ್ಟಿದ್ರು.
ಆಯ್ತಾ? 37ಕ್ಕೆ ಚುನಾವಣೆ ಬಂತು. ಚುನಾವಣೆ ಬಂದಾಗ ಬಾಂಬೆ ಪ್ರಾಂತ್ಯದಲ್ಲಿ 17 ಕಡೆ ಕ್ಯಾಂಡಿಡೇಟ್ ಆಗ್ತಾರೆ ಬಾಬಾ ಸಾಹೇಬರು.
ಅಪೋಸಿಟ್ ಕಾಂಗ್ರೆಸ್ ಕಾ?
ಹೌದು.
ಓಕೆ, ಕಾಂಗ್ರೆಸ್ ವಿರುದ್ಧವಾಗಿ.
ಹೌದು, ಇಂಡಿಪೆಂಡೆಂಟ್, ಇದು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ. ಒಂದ್ ಪೊಲಿಟಿಕಲ್ ಪಾರ್ಟಿನೇ ಕಟ್ಟಿ 17 ಕಡೆ ಸ್ಪರ್ಧೆ ಮಾಡ್ತಾರೆ, 14 ಗೆಲ್ತಾರೆ. 14ರಲ್ಲಿ 3 ನಾನ್ ದಲಿತ್ಸ್, ಅಷ್ಟನ್ನ ಗೆಲ್ತಾರೆ. ಗೆದ್ದು ಆ ಪ್ರಾಂತೀಯ ಪ್ರತಿನಿಧಿ ಸಭೆಗಳಲ್ಲೆಲ್ಲ ವಿರೋಧ ಪಕ್ಷದ ನಾಯಕರಾಗಿರ್ತಾರೆ ಅವರು ಬಾಬಾ ಸಾಹೇಬರು. He was the opposition leader in Bombay Presidency ಇದ್ರು. ಅಲ್ಲಿಂದ ಶುರುವಾಗಿದ್ದು. ಈ ಮನುಷ್ಯನ ಏನಾದ್ರೂ ಸೀರಿಯಸ್ ಆಗಿ ಬಿಟ್ಬಿಟ್ರೆ, Serious ಆಗಿ ಬಿಟ್ಬಿಟ್ರೆ he will dominate.
This is the point.
ಯಾಕೆಂದ್ರೆ ಮೀಸಲು ಕ್ಷೇತ್ರದಲ್ಲೂ ಗೆದ್ದಿದ್ದಾರೆ, ಜನರಲ್ ಕ್ಷೇತ್ರದಲ್ಲೂ ಗೆದ್ದಿದ್ದಾರೆ. ನಾಳೆ ದಿನ he may become politically very powerful in India ಅನ್ನೋ ಸೂಚನೆಗಳು ಇವ್ರಿಗೆ ಸಿಕ್ತು. ಅಲ್ಲಿಂದ ಶುರು ಮಾಡಿದ್ರು ಇವ್ರನ್ನ ಫಿನಿಶ್ ಮಾಡಕ್ಕೆ.
ಕುತಂತ್ರ.
ಕುತಂತ್ರ ಶುರು ಮಾಡಿದ್ರು ಉದ್ದಕ್ಕೂ. ಆಮೇಲೆ 46ಕ್ಕೆ ನಿಮ್ಗೊಂದು ಸಣ್ಣ ಬ್ಯಾಕ್ ಗ್ರೌಂಡ್ ಹೇಳೋದಾದ್ರೆ, ಎರಡನೇ ಮಹಾಯುದ್ಧ ಮುಗೀತು. ಎರಡನೇ ಮಹಾಯುದ್ಧ ಮುಗಿದ್ಮೇಲೆ, ಪ್ರಪಂಚದ ಎರಡನೇ ಮಹಾಯುದ್ಧ, ಸೆಕೆಂಡ್ ವರ್ಲ್ಡ್ ವಾರ್ ಮುಗಿದ್ಮೇಲೆ, ಮುಗಿದಾಗ ಬ್ರಿಟಿಷರು ಗೆದ್ದಿದ್ರು, ಆದ್ರೆ ಎಲ್ಲವನ್ನ ಕಳ್ಕೊಂಡಿದ್ರು. ಸೊ ಇಲ್ಲೂ ಸ್ವತಂತ್ರ ಚಳವಳಿಯ ಕಾವು ಜಾಸ್ತಿ ಆಗ್ತಾ ಇತ್ತು. ಈ ಸಂದರ್ಭಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಕ್ ಡಿಸೈಡ್ ಮಾಡ್ತಾರೆ.
ಅವ್ರಿಗೂ ಸಾಕಾಗೋಗಿತ್ತು.
ಸಾಕಾಗೋಗಿತ್ತು, ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡಿದಾಗ 1946ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಚುನಾವಣೆ ನಡೆಯುತ್ತೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಚುನಾವಣೆಗೆ ಬಾಬಾ ಸಾಹೇಬರು ನಿಂತ್ಕೊಂಡಾಗ ಸೋಲ್ಸ್ಬಿಡ್ತಾರೆ ಅವ್ರನ್ನ.
ಇದೇ ಕಾಂಗ್ರೆಸ್.
ಸೋಲ್ಸ್ಬಿಟ್ರು. ಅಲ್ಲಿ ಸೋತಂತ ಬಾಬಾ ಸಾಹೇಬರು ಪಶ್ಚಿಮ ಬಂಗಾಳದಲ್ಲಿ ಹೋಗಿ ಅಲ್ಲಿ ಜೋಗೇಂದ್ರನಾಥ್ ಮಂಡಲ್ ಅಂತ ಒಬ್ಬ ಶೆಡ್ಯೂಲ್ ಕಾಸ್ಟ್ ಲೀಡರ್ ಇರ್ತಾರೆ, ಅವರ ಬೆಂಬಲ ತಕೊಂಡು ಗೆದ್ದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಬರ್ತಾರೆ.
ಅಂದ್ರೆ ಈ ಕಾಂಗ್ರೆಸ್ ನೀವ್ ಹೇಳ್ದಂಗೆ 1936ನೇ ಇಸ್ವಿಯಿಂದಲೇ ಇವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಳಿಲಿಕ್ಕೆ ಸ್ಟಾರ್ಟ್ ಮಾಡ್ತು, ಟಾರ್ಗೆಟ್ ಮಾಡ್ತು.
ಡೆಫಿನೆಟ್ಲಿ.
ಅಂದ್ರೆ ಇವ್ರಿಗೆ ಗೊತ್ತಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇದೇ ರೀತಿ ಬಿಡ್ಕೊಂಡ್ರೆ ಮುಂದೆ ಭಾರತದಲ್ಲಿ ನಮ್ಗುಳ್ಗಾಲ ಇಲ್ಲ ಅಂತ ಗೊತ್ತಿತ್ತು.
ಡೆಫಿನೆಟ್ಲಿ.
ಅಂದ್ರೆ ಏನು ಮಹಾನ್ ನಾಯಕರುಗಳು ಕಾಂಗ್ರೆಸ್ ಅನ್ನ, ಸ್ವತಂತ್ರ ಹೋರಾಟದ ಕಾಂಗ್ರೆಸ್ ಅನ್ನ ರಾಜಕೀಯ ಪಕ್ಷವಾಗಿ ಉಪಯೋಗಿಸ್ಕೊಂಡ್ರಲ್ಲ, ನಾನು ಆ ನಾಯಕರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬಿಫೋರ್ 1947 ಅಲ್ಲ. ಸೊ ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು ಇವ್ರು ಬಿಡ್ಕೊಂಡ್ರೆ ನಮಗೆ ಉಳ್ಗಾಲ ಇಲ್ಲ ಮುಂದೆ.
ಡೆಫಿನೆಟ್ ಆಗಿ, ಡೆಫಿನೆಟ್ ಆಗಿ. ಸೊ 46ರಲ್ಲಿ ಪಶ್ಚಿಮ ಬಂಗಾಳದಿಂದ ಗೆದ್ದು ಬರ್ತಾರೆ. ಗೆದ್ದು ಬರ್ತಾರೆ. 47ಕ್ಕೆ ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಗುತ್ತೆ. ವಿಭಜನೆ ಆದಾಗ ನೀವು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆದ್ದಿದ್ದಂತ ಪ್ರದೇಶ ಇದೆಯಲ್ಲ, ಜೈಸೂರ್, ಖುಲ್ನಾ ಅಂತ ಎರಡು ಪ್ರದೇಶಗಳು, ಆ ಪ್ರದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ಇರ್ತದೆ. ಆ ಇಡೀ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಬಿಟ್ಬಿಡ್ತಾರೆ, ಪೂರ್ವ ಪಾಕಿಸ್ತಾನಕ್ಕೆ.
ಇವತ್ತಿನ ಬಾಂಗ್ಲಾದೇಶ.
ಹೌದು, ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ.
ಓ ಮೈ ಗಾಡ್.
These are all history on record. ಇದನ್ನ ಯಾರು ಡಿಸ್ಪ್ರೂವ್ ಮಾಡಕ್ಕಾಗಲ್ಲ.
ಅಂದ್ರೆ ಅವ್ರಿಗೆ ಭಯ ಇತ್ತು, ಈ ಕ್ಷೇತ್ರವೇನಾದ್ರೂ ನಾವು ಬಿಡ್ಕೊಂಡ್ರೆ, ನಾವು ಉಳಿಸ್ಕೊಂಡ್ರೆ ಬಾಬಾ ಸಾಹೇಬ್ರಲ್ಲಿ ಗೆಲ್ತಾರೆ ಅಂತ.
ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಲಿ ಇರ್ತಾರೆ, ಇವರು ಪಿತೂರಿ ನಡೆಯಲ್ಲ. ಸೊ ಬಾಬಾ ಸಾಹೇಬ್ರನ್ನ ಪಾಕಿಸ್ತಾನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಓಡಿಸ್ಬೇಕು ಅನ್ನೋದು ಲೆಕ್ಕಾಚಾರ ತಾನೇ ಇದು.
ಎಸ್ ಎಸ್ ಹೌದು.
ಸೊ ಬಾಬಾ ಸಾಹೇಬ್ರು ಏನ್ ಮಾಡಿದ್ರು, ರಾಜೀನಾಮೆ ಕೊಟ್ರು. ರಾಜೀನಾಮೆ ಕೊಟ್ಟು ಕಲ್ಕಟ್ಟಾದಿಂದ ಲಂಡನ್ಗೆ ಹೋಗ್ತಾರೆ. ಲಂಡನ್ ಹೋಗಿ ಬ್ರಿಟಿಷರ ಮೇಲೆ ಒತ್ತಡ ತಂದು ಅನಿವಾರ್ಯವಾಗಿ ಬ್ರಿಟಿಷರು ಕಾಂಗ್ರೆಸ್ ಮೇಲೆ ಒತ್ತಡ ಹಾಕಿ ಕೊನೆಗೆ ಗಾಂಧೀಜಿಗೂ ಕನ್ವಿನ್ಸ್ ಮಾಡಿ ಪೂನಾ ಕ್ಷೇತ್ರದಲ್ಲಿ ಡಾಕ್ಟರ್ MR Jayakar ಅವರು ರಿಸೈನ್ ಮಾಡಿರ್ತಾರೆ. ಆ ಜಾಗದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಂತ್ಕೋತಾರೆ, ಅವಿರೋಧವಾಗಿ ಆಯ್ಕೆಯಾಗಿ ಹೋಗ್ತಾರೆ.
ಇವನ್ ಭಾರತಕ್ಕೆ ಸ್ವತಂತ್ರ ಬಂದಾಗ 3-4 ದೇಶಗಳಿಗೂ ಅವ್ರು ಸ್ವತಂತ್ರ ಕೊಡ್ತಾರೆ.
ಹೌದು.
ಸೊ ಇಂಥ ಸಂದರ್ಭದಲ್ಲಿ ಬ್ರಿಟಿಷ್ನವ್ರಿಗೂ ಸಾಕಾಗೋಗಿತ್ತು, ಬೇಡಪ್ಪ ನಮಗೆ ಇನ್ನ ನಮ್ಮ ಪಾಡಿಗೆ ನಾವ್ ಇದ್ಬಿಡೋಣ ನೆಮ್ಮದಿಯಾಗಿ, ಯಾಕೆ ಬೇಕಿದು ಅಂತೇಳಿ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಹೇಳುತ್ತೆ ಅಂಬೇಡ್ಕರ್ ಅವ್ರನ್ನ ನಾವು ಗುರುತಿಸ್ತೋ ಅಂತೇಳಿ. ನೀವು ನಿಮ್ ಪ್ರಕಾರ ಸರ್, ನಿಮ್ ಪ್ರಕಾರ ಇದು
Not at all. ನೀವು ಫ್ರೀಕ್ವೆನ್ಸಿ ನೋಡಿ ಬ್ರದರ್. 46ರ ಸಂವಿಧಾನ ರಚನಾ ಸಮಿತಿಯ ಚುನಾವಣೆಯಲ್ಲಿ ಸೋಲ್ಸಿದ್ಯಾಕೆ? ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಕಾಂಗ್ರೆಸ್ನವರೇ ತಗೊಂಡಿದ್ದು ಬಾಬಾ ಸಾಹೇಬ್ರನ್ನ ಅನ್ನೋದಾದ್ರೆ 46ರಲ್ಲಿ ಸೋಲ್ಸಿದ್ಯಾಕೆ? ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಗೆದ್ದ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಬಿಟ್ಟಿದ್ಯಾಕೆ? ಇದೆರಡನ್ನ ನೋಡುವಾಗ ಪೂನಾದಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಯಾವ ಒತ್ತಡ ಇತ್ತು ಕಾಂಗ್ರೆಸ್ನವ್ರ ಮೇಲೆ ಅಂತ.
ಅಂದ್ರೆ ಭಯ ಇತ್ತು.
ಬ್ರಿಟಿಷ್ ಮ್ಯೂಸಿಯಂ ಅಲ್ಲಿ ನೋಡ್ಬೇಕೀಗ ಅಷ್ಟೇ.
ಅಲ್ಲ, ಒಟ್ಟ ಭಯ ಇತ್ತು. ಅಂಬೇಡ್ಕರ್ ಅವರು ಮುಂದೆ ಬೆಳ್ಕೊಳ್ತಾರೆ, ನಮ್ಗೆ ಯಾರಿಗೂ ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅನ್ನ ನಾವು ರಾಜಕೀಯವಾಗಿ ಉಪಯೋಗಿಸ್ಕೋತಾ ಇದೀವಿ, ಮುಂದಕ್ಕೆ ಆ ರಾಜಕೀಯ ಪಕ್ಷಕ್ಕೆ ಉಳುಗಾಲ ಇಲ್ಲ. ಯಾರು ಗಾಂಧಿ ವಿರೋಧಿಸಿದ್ರಲ್ಲ ಆ ಇದನ್ನ ಇಲ್ಲಿ ವಿಸರ್ಜನೆ ಮಾಡಿ ಅಂತೇಳಿ ಅದನ್ನ ರಾಜಕೀಯವಾಗಿ ಉಪಯೋಗಿಸ್ಕೊಂಡ್ರಲ್ಲ, ಇದಕ್ಕೆ ಉಳುಗಾಲ ಇಲ್ಲ ಅಂತೇಳಿ ಅವ್ರಿಗೆ ಗೊತ್ತಿತ್ತು. ಅಕಸ್ಮಾತ್ ಅಂಬೇಡ್ಕರ್ ಅವ್ರು ಏನಾದ್ರು ಮುನ್ನೆಲೆಗೆ ಬಂದ್ರೆ ಅಂತ.
ಡೆಫಿನೆಟ್ಲಿ. ಸೊ ಬಾಬಾ ಸಾಹೇಬ್ರ ಮೇಲೆ ಅವ್ರಿಗೆ ಅಸೂಯೆ. ಅಸೂಯೆ ಯಾಕೆ ಅಂತಂದ್ರೆ 32 ಡಿಗ್ರೀಸ್ ತಗೊಂಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ಸಬ್ಜೆಕ್ಟ್ ಕೇಳ್ತೀರಿ ಆ ಸಬ್ಜೆಕ್ಟ್ ಮೇಲೆ ಡಿಗ್ರಿ ಮಾಡಿರೋದು, PhD ಮಾಡಿರೋದು. ನನಗನ್ಸುತ್ತೆ ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಬದುಕಿದ್ದಂತ ಸಂದರ್ಭ ಇದೆಯಲ್ಲ, 46ರಿಂದ 56ರವರೆಗೆ ಆ ಪೀರಿಯಡ್ ಅಲ್ಲಿ ಬಾಬಾ ಸಾಹೇಬ್ರಷ್ಟು ಪ್ರತಿಭಾವಂತರು, ವಿದ್ಯಾವಂತರು ಯಾರು ಇರ್ಲಿಲ್ಲ. ಇವ್ರ ಬಂಡವಾಳ ಎಲ್ಲ ಗೊತ್ತಾಗುತ್ತಲ್ಲ.
ಮತ್ತೆ ಅವರ ಆರ್ಗ್ಯುಮೆಂಟ್ಗೆ ತಲೆಬಾಗ್ಬೇಕಾಗತ್ತಲ್ಲ.
ಅಂದ್ರೆ ಇವ್ರಿಗೆ ವಿಚಾರನೆ ಗೊತ್ತಿರ್ಲಿಲ್ಲ.
ಎಸ್.
ಅಂಬೇಡ್ಕರ್ ಅವ್ರಿಗೆ ಗೊತ್ತಿರ್ತಕ್ಕಂತ ಆ ಒಂದು ನಾಲೆಡ್ಜ್ ನ ಸಾಗರ, ಅದ್ರೊಳಗಡೆ 5% ಇವ್ರಿಗೆ ಗೊತ್ತಿರ್ಲಿಲ್ಲ.
ಹೌದು, ಡೆಫಿನೆಟ್ಲಿ, ಡೆಫಿನೆಟ್ಲಿ ನಾನೊಬ್ಬ ಅಂಬೇಡ್ಕರ್ ವಾದಿಯಾಗಿ ಹೇಳ್ತೀನಿ, ಡೆಫಿನೆಟ್ಲಿ. ಸೊ there four Baba ಸಾಹೇಬ್ರನ್ನ ಹೊರಗಡೆ ಇಡುವಂತ ಪ್ಲಾನ್ ಅನ್ನ ಯಶಸ್ವಿಯಾಗಿ ಮಾಡ್ಕೊಂಡು ಬಂದ್ರು. ಫಾರ್ಚುನೇಟ್ಲಿ ಬ್ರಿಟಿಷರು ಸಪೋರ್ಟ್ ಮಾಡಿದ್ರು ಬಾಬಾ ಸಾಹೇಬ್ರಿಗೆ. ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಹೋದ್ರು. ಆಮೇಲೆ ಅವರನ್ನ ಲಾ ಮಿನಿಸ್ಟರ್ ಮಾಡ್ತಾರೆ. ಆಮೇಲೆ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗ್ತಾರೆ.
ಅಂದ್ರೆ ಇದ್ರೊಳಗಡೆ ಕಾಂಗ್ರೆಸ್ ಪಾತ್ರನೇ ಇಲ್ಲ ಇವರು. ಅಂದ್ರೆ ಈ ಒಂದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಬರ್ಲಿಕ್ಕೆ ಕಾಂಗ್ರೆಸ್ ಪಾತ್ರ ಇಲ್ಲ, ಬ್ರಿಟಿಷ್ನವ್ರು ಸಪೋರ್ಟ್ ಮಾಡಿದ್ರಿಂದ ಬಂದ್ರು.
ಬ್ರಿಟಿಷರು ಸಪೋರ್ಟ್ ಮಾಡಿದ್ದಾರೆ. ಅನಿವಾರ್ಯವಾಗಿ ಗಾಂಧೀಜಿ ಇವರಿಗೆ ಪ್ರೆಷರ್ ಹಾಕಿ, ಯಾರಿಗೆ, ನೆಹರುಗೆ ಇವ್ರಿಗೆಲ್ಲ ಪ್ರೆಷರ್ ಹಾಕಿ ತಗೊಳ್ಳಿ ಅವರನ್ನ ಅಂತ ಹೇಳಿದ್ದಾರೆ.
ಓಕೆ ಓಕೆ ಸರ್, ಇನ್ನೊಂದು, ಗಾಂಧೀಜಿಯವರು ಅಂಬೇಡ್ಕರ್ ವಿರುದ್ಧವಾಗಿ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಅಂತ ಹೇಳ್ತಾರೆ, ಅದು ಯಾವ ವಿಚಾರಕ್ಕೆ ಸರ್?
ಬ್ರಿಟಿಷರ ಜೊತೆ ಆರ್ಗ್ಯೂ ಮಾಡಿ ಬಾಬಾ ಸಾಹೇಬರು ಅಸ್ಪೃಶ್ಯ ಸಮುದಾಯಗಳಿಗೆ ಪ್ರತ್ಯೇಕ ಚುನಾಯಿಕಗಳನ್ನ ಗಳಿಸ್ಕೊಂಡು ಬರ್ತಾರೆ. ಅದನ್ನ ಕಿತ್ಕೊಳ್ಳಿಕ್ಕೆ ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಕಿತ್ಕೊಂಡ್ರು ಕಾಂಗ್ರೆಸ್ನವರು ಪಿತೂರಿ ಮಾಡಿ.
ತಿರ್ಗಾ ಉಪವಾಸ ಸತ್ಯಾಗ್ರಹದಲ್ಲಿ ಅದ್ ಮತ್ತೆ ವಾಪಸ್ ಹೋಯ್ತು ಅದು.
ವಾಪಸ್ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗಿ ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡ್ರು. ಪೂನಾ ಒಪ್ಪಂದ ಅಂತ ಕರಿತೀವಿ. ಪೂನಾದ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿರ್ತಾರೆ. ಅಲ್ಲಿ ಕರ್ಸಿ ಬಾಬಾ ಸಾಹೇಬ್ರನ್ನ, ಬಾಬಾ ಸಾಹೇಬರು ಅನಿವಾರ್ಯವಾಗಿ ಆಗಿನ ಸಾಮಾಜಿಕ ಸ್ಥಿತಿಗತಿಗಳನ್ನ ಗಮನದಲ್ಲಿಟ್ಕೊಂಡು ಪೂನಾ ಪ್ಯಾಕ್ಟ್ಗೆ ಸೈನ್ ಮಾಡ್ತಾರೆ. Dead Baba Saheb Ambedkar is more powerful than living Baba Saheb Ambedkar.
Ambedkar ಅವ್ರನ್ನ ಓದಿದಾಗ ಮಾತ್ರ Ambedkar, who is Ambedkar, what is Ambedkar ಅಂತ ಅರ್ಥ ಆಗುತ್ತೆ.
ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನ ಪಾಲಿರ್ಬೇಕು ಎಲ್ಲ ಕ್ಷೇತ್ರದಲ್ಲಿ ಅಂತ. ಆ ಬಿಲ್ಲು ಬಿದ್ದೋಗುತ್ತೆ. ಬೀಳಿಸ್ತವ್ರು ಯಾರು ಅಂದ್ರೆ ಕಾಂಗ್ರೆಸ್ನವರು.
ಮಹಿಳೆಯರಿಗೆ ಸಮಾನ ಹಕ್ಕು.
ಹೌದು. ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡಾಗ ಜಾಗ ಕೊಡ್ಲಿಲ್ಲ ದೆಹಲಿನಲ್ಲಿ, ಸಮುದ್ರದ ದಡದಲ್ಲಿ ಶವ ಸಂಸ್ಕಾರ ಮಾಡಿದ್ರು. Is it not a shame on the part of Congress party?
ನಿಜವಾದ ಅಂಬೇಡ್ಕರ್ ಅನುಯಾಯಿಗಳು ಇವನ್ನ ಕೇಳಿಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ಬೇಕಲ್ವಾ ಸರ್?
ಅಲ್ವಾ ಮತ್ತೆ?